ಆ ನಿನ್ನ ಕೆಲಸವಿತ್ತು ಶಾಂತ, ಅದಕ್ಕೆ ನೂರಾರು ತೊಡಕು. ಅದನ್ನು ಬಿಡಿಸಬೇಕಾದರೆ ನಿನ್ನ ಸಹಾಯ ಬೇಕಿತ್ತು.
ಏನು, ಈ ಊರಿಗೆ ಆಗರ್ಭ ಶ್ರೀಮಂತರು ತಾವು, ತಮಗೆ ನನ್ನಂತ ಬಡವಳಲ್ಲಿ ಕೆಲಸವಿತ್ತೆ, ಅದೇನು ಅಂತ ಹೇಳಿ ಶ್ರೀಮಂತ್ರೆ.
ಶಾಂತ, ಅದು ಏನಿಲ್ಲ, ನಿನ್ನ ಸೌಂದರ್ಯ ಎಂಬ ಸರೋವರದಲ್ಲಿ ಒಮ್ಮೆಯಾದರೂ ನೀರು ಕುಡಿಯಬೇಕೆಂಬ ಆಸೆ ಬಹಳ ದಿನದಿಂದ ಕಾಡ ಹತ್ತಿದೆ. ಅದಕ್ಕೆ ನೀನು ಒಪ್ಪಲೇಬೇಕು.
ಏಯ್ ಶ್ರೀಮಂತ, ಶ್ರೀಮಂತ್ರೇ ಅಂತ ಗೌರವ ಕೊಡೋ ಬಾಯಲ್ಲಿ ಶ್ರೀಮಂತ ಅಂತ ಕರಿತಾ ಇದ್ದೀನಿ ಅಂತ ಆಶ್ಚರ್ಯ ಆಗ್ತಿರ್ಬೇಕಲ್ಲ. ನಮ್ಮಂತ ಬಡವರನ್ನ ಕಂಡಾಗ ಕರುಣೆ ಇಟ್ಟು ಅನುಕಂಪ ತೋರಿಸೋದನ್ನ ಬಿಟ್ಟು ಕಾಮದ ಕಣ್ಣು ಹಾಕಿದ್ರೆ ಹಾಕಿದ ನಿನ್ನ ಕಣ್ಣನ್ನೇ ಕಿತ್ತು ಬಿಸಾಕ್ತೀನಿ, ಎಚ್ಚರ.
ಲೇ ಶಾಂತ, ಕೀಳಾಗಿ ಕಾಣಬೇಡ ಈ ಶ್ರೀಮಂತ ಉಗ್ರಪ್ಪನನ್ನು. ಲೇ, ನಿನ್ನ ಬಾಯಿಂದ ಸಾವಿರ ಸಲ ಬೈದರೂ ನನಗೆ ಕೋಪವಿಲ್ಲ. ಹಾಳಾದ ಈ ಭೂಮಿಯಲ್ಲಿ ದುಡಿದು ದುಡಿದು ಏಕೆ ಸಣ್ಣಗಾಗುವೆ? ತಣ್ಣನೆ ಬೀಸುವ ತಂಗಾಳಿಯಲ್ಲಿ ಈ ಮೈಯನ್ನೇ ಬೆಚ್ಚನೆ ಮಾಡಿದರೆ ಬಿಚ್ಚಿ ಹಿಡಿಯುವೆ ನಿನ್ನ ಮನಸ್ಸಿಗೆ ಬಂದ ವಸ್ತುಗಳನ್ನು.
ಅಯ್ಯೋ, ನಿನ್ನಂತ ಹುಂಬನಿಗೆ ಹೇಗ್ ಗೊತ್ತಾಗ್ಬೇಕು ನನ್ನಂತ ಗರತಿಗೆ ಪ್ರಾಣಕ್ಕಿಂತ ಮಾನ ದೊಡ್ಡದು ಅಂತ. ನೀನು ಕೂಡಿಟ್ಟ ನಿನ್ನ ಸಂಪತ್ತು ನನ್ನ ಎಡಗಾಲಿನ ಕಿಮ್ಮತ್ತು.
ಲೇ ವಿವೇಕ ಎಣ್ಣೆ, ಲೇ, ಈ ಉಗ್ರಪ್ಪ ದಾರಿ ಹಿಡಿದು ಹೊರಟರೆ ಕೈ ಮಾಡಿ ಕರೆಯುವ ಹೆಂಗಸರಿರುವಾಗ ಕೇವಲ ನೀನು ಯಾವ ಲೆಕ್ಕ? ಲೇ ನೋಡು, ನಿನ್ನ ಸೀರೆಯ ಸೆರಗಿನಲ್ಲಿ ಶೀಲವನ್ನು ಕಾಯುವ ಕಾಲವಲ್ಲ ಇದು. ಇನ್ನೊಬ್ಬರೊಂದಿಗೆ ದುನಿಯ ಮಾಡಿ ದಾದಿಲ್ಲದೆ ಮನಸ್ಸೇರುವ ಕಾಲವಿದು.
ಉಗ್ರಪ್ಪ ಸಾವುಕಾರ್, ನಿನ್ನಲ್ಲಿರೋ ಹಣದ ಬಲದಿಂದ ಕಂಡ ಕಂಡ ಹೆಣ್ಣುಗಳನ್ನ ಕೊಂಡುಕೊಳ್ಳೋ ಶಕ್ತಿ ನಿನ್ನಲ್ಲಿರಬಹುದು. ಆದ್ರೆ ನೀನು ಬಾ ಎಂದು ಕರೆದಕ್ಷಣ ಓಡಿ ಬಂದು ನಿನಗೆ ಮುತ್ತಿಡೋದಕ್ಕೆ ನಾನೇನು ನೀನು ಇಟ್ಟುಕೊಂಡ ಸೂಳೆ ಅಲ್ಲ. ಕಂಡ ಕಂಡ ಹೆಣ್ಣುಗಳಂತೆ ನಾನು ಮಾಡಿದ್ರೆ ನನ್ನ ಗಂಡ ನನ್ನ ಕೊರಳಿಗೆ ಕಟ್ಟಿದ ಈ ತಾಳಿಗೆ ಬೆಲೆ ಎಲ್ರಿ ಇರುತ್ತೆ?
ಸಾವುಕಾರ, ಹೆಣ್ಣಾಗಿ ಹುಟ್ಟಿ ಮಾನವೀಯತೆ ಬಾಳಿಗೆ ಬೆಳಕಾಗಿ ಕದಳಿ ವನದೊಳೊಂದಾಗಿ ಚನ್ನ ಮಲ್ಲಿಕಾರ್ಜುನನಲ್ಲದೆ ಅನ್ಯ ಗಂಡರಿಲ್ಲ ಎಂದು ಜಗತ್ತಿಗೆ ಸಾರಿದಳು ಅಕ್ಕ ಮಹಾದೇವಿ.
ಸಮಾಜ
ಆಂಗ್ಲರು ಭಾರತ ದೇಶದ ಮೇಲೆ ಮುತ್ತಿಗೆ ಹಾಕಿದಾಗ ಕೆಚ್ಚೆದೆಯ ವೀರರು ನೀವಾಗಿದ್ದರೆ ಯುದ್ಧ ಭೂಮಿಯಲ್ಲಿ ಸೆಣಸಾಡಿ ಎಂದು ರಣ ಕಹಳೆಯನ್ನೇ ಊದಿದಳು ವೀರರಾಣಿ ಕಿತ್ತೂರು ಚೆನ್ನಮ್ಮ. ಕೇವಲ ಅಗಸನ ಮಾತಿಗೆ ತಲೆದೂಗಿ ಮಹಾಪುರುಷನೆನಿಸಿಕೊಂಡ ಶ್ರೀರಾಮಚಂದ್ರ ತಾಯಿ ಸೀತಾಮಾತೆಯ ಮೇಲೆ ಅನುಮಾನ ಪಟ್ಟಾಗ ತನ್ನ ಪತಿಯಲ್ಲದೆ ಪರದೈವವಿಲ್ಲ ಎಂದು ಪತಿಗೆ ಕೈ ಮುಗಿದು ಅಗ್ನಿ ಪರೀಕ್ಷೆಗೆ ಮುಂದಾಗಿ ಜಗತ್ತಿಗೆ ತಾನು ಪತಿವ್ರತೆ ಎಂದು ಸಾರಿದಳು ತಾಯಿ ಸೀತಾಮಾತೆ. ಹೆಣ್ಣು ಕಣ್ ತೆರೆದು ತಾ ನಿಂತರೆ ಈ ಜಗತ್ತಿಗೆ ಬೆಳಕು ನೀಡುವ ಜ್ಯೋತಿಯೂ ಆಗ್ತಾಳೆ. ಕಣ್ ಮುಚ್ಚಿ ತಾ ನಿಂತರೆ ನಿನ್ನಂತ ಚಾಂಡಾಲರ ಕತ್ತು ಕೊಯ್ಯುವ ಚಂಡಿ ಚಾಮುಂಡಿನೂ ಆಗ್ತಾಳೆ. ಎಲ್ಲೋ ಯಾವಳೋ ಒಬ್ಬಳು ಹೆಣ್ಣು ತಪ್ಪು ಮಾಡಿದ್ದನ್ನೇ ಮುಂದಿಟ್ಟುಕೊಂಡು ತುಂಬಿದ ಸಮಾಜದೆದುರು ನನ್ನಂತ ಗರತಿಯ ಶೀಲಕ್ಕೆ ಕಳಂಕ ತರಬೇಡ ಸಾವುಕಾರ, ನಿನ್ ಕೈ ಮುಗಿತೀನಿ.
ಸಮಾಜ ಶಾಂತ, ಹಿಂದೆ ಹೇಳುತ್ತಲ್ಲ ಹೇಳುತ್ತ ಹೋದರೆ ಅದಕ್ಯಾರು ಬೆಲೆ ಕೊಡುವುದಿಲ್ಲ. ಲೇ ಶಾಂತ, ನೋಡು, ಗಂಡನಿಗೆ ಫೋನ್ ಮಾಡಿ ಗಂಡ ಬರುವುದರೊಳಗಾಗಿ ಮಿಂಡನಿಗೆ ಸುಖ ಕೊಟ್ಟು ಮತ್ತೆ ಗಂಡನ ಹೆಸರು ಹೇಳುವ ಪಾತಕಿಯರು ಎಷ್ಟು ಜನ ಇಲ್ಲ ಈ ಜಗತ್ತಿನಲ್ಲಿ. ಲೇ ಶಾಂತ, ಗಂಡನಿಗೆ ಫೋನ್ ಮಾಡಲಿಕ್ಕೆ ಒಂದು ಫೋನ್ ಬೇಕು, ಮಿಂಡನ ಜೊತೆ ಮಾತನಾಡಲಿಕ್ಕೆ ಮತ್ತೊಂದು ಫೋನ್ ಬೇಕು. ಎಲೇ ಶಾಂತ, ನೋಡು, ಪಕ್ಕದಲ್ಲೇ ನೀನು ಇದ್ದರೂ ಕೂಡ ನಿನ್ನ ಗಂಡ ಇನ್ನೊಬ್ಬ ಹೆಂಗಸಿನ ಮುಖ ನೋಡುತ್ತಾನೆ. ಅದು ಯಾಕೆ ಹೇಳೋ? ಅದು ಗಂಡಸರ ಸ್ವಭಾವ. ಲೇ ಲೇ ಶಾಂತ, ಹಿಂದೆ ಹೇಳುತ್ತನ್ನ ಹೇಳುತ್ತ ಹೋದರೆ ಅದಕ್ಯಾರು ಬೆಲೆ ಕೊಡುವುದಿಲ್ಲ. ಲೇ ಶಾಂತ, ಹಿಂದೆ ಹೇಳುತ್ತ ಹೇಳುತ್ತ ಹೋದರೆ ಅದಕ್ಯಾರು ಬೆಲೆ ಕೊಡುವುದಿಲ್ಲ. ನಿನ್ನ ಅದನ್ನೆಲ್ಲ ಎಣಿಸುತ್ತ ಕುಳಿತರೆ ನನ್ನ ತಲೆ ಇರುವುದಿಲ್ಲ. ಬೇಗನೆ ಬಂದು ಬಿಗಿದಪ್ಪಿಕೋ ಈ ಶ್ರೀಮಂತ ಸರ್ದಾರನನ್ನು.
ಉಗ್ರಪ್ಪ ಸಾವುಕಾರ, ಬಲಕುಂದಿ ಊರಿನಲ್ಲಿ ಬಂಗಾರಪ್ಪನ ಹೊಟ್ಟೆಯಲ್ಲಿ ಹುಟ್ಟಿದ ಬಂಗಾರ ಅಂತದಂತ ಮಗಳು ಈ ಶಾಂತ.
ಈ ಶಾಂತ ಮನಸ್ಸು ಮಾಡಿದ್ರೆ ನಿನ್ನಂಥವರಿಗೆ ವರ ಕೊಡೋ ಕರುಣಾಮೂರ್ತಿನೂ ಆಗ್ತಾಳೆ. ಹೆಣ್ಣಿನ ಮೇಲೆ ಕೆಟ್ಟ ಕಣ್ಣಿಟ್ರೆ ನಿನ್ನಂಥ ರುಂಡ ಚಂಡಾಡುವ ಚಂಡಿ ಚಾಮುಂಡಿನೂ ಆಗ್ತಾಳೆ. ತಿಳಿದು ತಿಳಿದು ತಪ್ಪು ಮಾಡಿದ್ರೆ ಅದು ಕಲ್ಲಿನಲ್ಲಿ ಕೆತ್ತಿದ ಶಾಸನ ಇದ್ದ ಹಾಗೆ, ಅದಕ್ಕೆ ಕ್ಷಮೆ ಅನ್ನೋದೇ ಇಲ್ಲ. ನೋಡು, ಒಳ್ಳೆ ಮಾತಿನಿಂದ ನನಗ್ ತಿಳಿದ ಭಾಷೆಯಲ್ಲಿ ನಿನಗ್ ಬುದ್ಧಿ ಹೇಳಿದೀನಿ, ಅದನ್ನ ಅರ್ಥಕೊಂಡ್ರೆ ಸರಿ. ಅರಿಯದೆ ಮತ್ತೆ ಮತ್ತೆ ಪದೇ ಪದೇ ಅದೇ ಮಾತನ್ನ ಉಚ್ಚರಿಸಿದ್ದೆ ಆದ್ರೆ ಕಾಲಲ್ಲಿರೋದನ್ನ ಕೈಯಲ್ಲಿ ಹಿಡ್ಕೊಂಡು ಹೋಗ್ಬೇಕಾಗುತ್ತೆ.
ಎಲೇ ಎಣ್ಣೆ, ಎಲೇ ಬೇವರ್ಸೆ, ನೀನೇನು ಈ ಜಗತ್ತನ್ನ ಆರಾಧಿಸುವ ಆದಿಶಕ್ತಿಗಳೂ ಅಲ್ಲ, ದೇವದೂತಳು ಅಲ್ಲ. ನಿನ್ನ ಕೇಶವನ್ನು ಹಿಡಿದು ಜರ ಜರನ ನನ್ನ ಗೆಸ್ಟ್ ಆಫೀಸಿಗೆ ಎಳೆದುಕೊಂಡು ಒಯ್ದರೆ ಯಾವ ನನ್ನ ಮಗ ಬರುತ್ತಾನೆ? ಬರಲಿ ಬರಲಿ ಅಂತ.
ಲೇ ಕಿರಾತಕ, ಕೈ ಬಿಡು ಅವಳನ್ನು. ಯಾರೋ ನೀನು? ಅಣ್ಣ ನೀನಾ? ಛೇ, ನಡು ರಸ್ತೆಯಲ್ಲಿ ನಿನ್ನ ಮರ್ಯಾದೆ ಅರಿವಿಲ್ಲದೆ ಇಂಥ ಏಸಿ ಕೆಲಸಕ್ಕೆ ಕೈ ಹಾಕುವುದೇ?
ಲೇ ರುದ್ರ, ಇದು ನನ್ನ ಪರ್ಸನಲ್ ವಿಷಯ, ನೀನು ಇದರಲ್ಲಿ ಭಾಗವಹಿಸಬೇಡ, ಹೊರಟು ಹೋಗು ಇಲ್ಲಿಂದ.
ಅಣ್ಣ, ನಿನ್ನ ಕಾಮತೃಷೆಗೆ ಇವಳನ್ನು ಬಲಿ ಕೊಡಲಾರೆ. ನೀನು ಇಂಥವನಂತೂ ಗೊತ್ತಾದರೆ ಜನರು ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ,
ಏ ಏನು ಮಾಡ್ತಾರೆ?
ಕಲ್ಲಿನಿಂದ ಒಗೆದು ಸಾಯಿಸುತ್ತಾರೆ. ಸಮಾಜದ ಕಣ್ಣೆದುರಿಗೆ ಸಾಚ ಎನಿಸಿಕೊಂಡು ತೆರೆಮನೆಯಲ್ಲಿ ನಿನ್ನ ಕಪಟತನ ಗೊತ್ತಾದರೆ ಜನರೆಷ್ಟೇ ಏಕೆ, ಆ ದೇವರು ನಿನ್ನನ್ನು ಕ್ಷಮಿಸುವುದಿಲ್ಲ.
ಲೇ ರುದ್ರ, ನಿನ್ನಿಂದ ಪಾಠ ಕಲಿಯಲು ನಾನೇನು ಚಿಕ್ಕ ಬಾಲಕನಲ್ಲ. ಏ, ಇಂಥ ಕೆಲಸಗಳನ್ನ ಮಾಡಿ ಮುಚ್ಚಿ ಹಾಕಿದ್ದೇನೆ, ಇದೇನು ನನಗೆ ಹೊಸದಲ್ಲ. ಇಲ್ಲಿಂದ ಬಾಲ ಮುದ್ರಿಕೊಂಡು ರೈಟ್ ಹೇಳು. ಏ, ಇವಳು ನನ್ನ ಮನೆತನಕ್ಕೆ ಸವಾಲು ಹಾಕಿದ್ದಾಳೆ. ಇವಳ ಜೀವ ಜಾಲಾಡಿದಾಗ ಗೊತ್ತಾಗುತ್ತದೆ ನಾನು ಯಾರಂತ.
ಅಣ್ಣ, ನೀನಿನ್ನು ಇಲ್ಲಿಂದ ಹೋಗದಿದ್ದರೆ ಅವಳ ಕಡೆಯಿಂದ ನಡು ಊರಲ್ಲಿ ನಿಲ್ಲಿಸಿ ನಿನ್ನ ಮುಖಕ್ಕೆ ಉಗುಳಿಸುವೆ. ಯಾವುದು ಆರಿಸಿಕೊಳ್ಳುವೆ ಹೇಳು.
ಲೇ ರುದ್ರ, ಲೇ ರುದ್ರ, ಮನೆಗೆ ಬಾ, ತಕ್ಕ ಶಾಸ್ತ್ರಿ ಮಾಡುವೆ.
ನೋಡಮ್ಮ, ಅವನ ಪರವಾಗಿ ನಿನ್ನಲ್ಲಿ ಕ್ಷಮೆ ಕೇಳುವೆ, ಏನು ತಪ್ಪು ತಿಳಿಯಬೇಡಮ್ಮ.
ಏನಪ್ಪ, ನಿನ್ನಂತ ಉತ್ತಮ ಹೃದಯ ಇರೋ ಮನುಷ್ಯನ ಜೊತೆಗೆ ಇವನು ನಿನ್ನ ಸಹೋದರನಾಗಿ ಹುಟ್ಟಬಾರ್ದಾಗಿತ್ತು. ಅದ್ಯಾ?
ಅದು ನನ್ನ ಕರ್ಮವಮ್ಮ. ಈ ವಿಷಯವನ್ನು ಯಾರ ಮುಂದೆ ಹೇಳಬೇಡ.
ಇಲ್ಲಪ್ಪ, ನಾನು ಯಾರಿಗೂ ಹೇಳೋದಿಲ್ಲ. ನಾನಿನ್ ಬರ್ತೀನಿ.
ಸರಿ. ಹ್ಮ್ ಊರಲ್ಲಿ ದೊಡ್ಡ ಶ್ರೀಮಂತ, ಇಂಥ ದಡ್ಡರಿಗೆ ಯಾವತ್ತು ಬುದ್ಧಿ ಬರುತ್ತದೋ ಯಾರಿಗೆ ಗೊತ್ತು. ಆ ನನ್ನ ದಾರಿಯೇ ನನಗೆ ತಿಳಿಯದಿರುವಾಗ ಇನ್ನೊಬ್ಬರ ಚರಿತ್ರೆಯನ್ನು ನಾನೇಕೆ ಓದಬೇಕು? ಇರಲಿ, ಮೊದಲು ಮನೆಗೆ ಹೋಗಿ ಮುಂದಿನ ವಿಚಾರ ಕೈಗೊಂಡರಾಯಿತು.